ನಮಸ್ತೆ.
ನಮಸ್ತೆ ಸರ್.
ಸರ್, ಎಲೆಕ್ಷನ್ ಹತ್ರ ಬರ್ತಾ ಇದೆ. ಈ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು ಸರ್?
ನಮ್ಗೆ ಅವ ಇವ್ರಾಗ್ಬೇಕು, ರಾಹುಲ್ ಗಾಂಧಿ ಆಗ್ಬೇಕಂತ ನಮ್ಮ
ಯಾಕೆ ಸರ್ ಎಲ್ಲರೂ ಮೋದಿ ಮೋದಿ ಅಂತ ಹೇಳ್ತಾ ಇದ್ದಾರೆ, ನೀವು ರಾಹುಲ್ ಗಾಂಧಿ?
ಮೋದಿ ಅಂದ್ರೆ ಎಲ್ಲರೂ ಮೋಡಿ ಮಾಡ್ತಾ ಇದ್ರು ಸರ್. ಅವ್ರು ಮೋದಿ ಬೇಡ ಸರ್, ಮೋದಿನ ಆಚೆ ಕಳಿಸ್ಬೇಕಂತ ನಾವು ಹೊಂದಾಣಿಕೆ ಬಂದು ನಮ್ಮ ಜನ ಎಲ್ಲಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡಾಗ್ತಾ ಇದ್ದಾರೆ ಸರ್.
ಯಾಕೆ ಸರ್ ನಿಮ್ಗೆ ಮೋದಿ ಮೇಲೆ ಅಷ್ಟೊಂದು ಕೋಪ?
ನಂಗೆ ಮೋದಿ ಅಂದ್ರೆ ನನಗೆ ಇಷ್ಟನೇ ಇಲ್ಲ ಸರ್. ನಾನು ಯುವಕ, ನಾನು ಐವತ್ತೈದು ವರ್ಷ ಇವಾಗ ಬಿಜೆಪಿ ಸರ್ಕಾರಕ್ಕೆ ನಾನು ಓಟೇ ಹಾಕಿಲ್ಲ ಸರ್. ಈ ಓಟ್ ಹಾಕೋಗಿ ನಾವೆಲ್ಲ ನಮ್ಮ ಮೊಂಡಾಗ್ತಾ ಇದೀವಿ. ನಮ್ಮ ಸಂವಿಧಾನ ಕಿತ್ಕೊಂತಾವ್ರೆ ಸರ್ ಅವರು, ನಮ್ಮ ರಕ್ತವನ್ನೆಲ್ಲ ಕಿತ್ಕೊಂತಾವ್ರೆ ಬಿಜೆಪಿ ಸರ್ಕಾರ. ಅದರಿಂದ ರಾಹುಲ್ ಗಾಂಧಿ ಆಗ್ಬೇಕಂತ ನಮ್ಮ ಪ್ರಯತ್ನ ಪಡ್ತಾ ಇದೀವಿ. ನಮ್ಮ ಜ ಎಲ್ಲ ಜನಾಂದ್ರೂ ನಮ್ಮ ಕಾಂಗ್ರೆಸ್ ಪರಕ್ಕೆ ಇದಾಗ್ತಾ ಇದ್ದಾರೆ. ನಾವು ಕಾಂಗ್ರೆಸ್ಗೆ ವೋಟ್ ಮಾಡ್ಬೇಕಂತ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ.
ಅದೇ ಯಾಕೆ ಅಂತ?
ನಮ್ಗೆ ರಾಹುಲ್ ಗಾಂಧಿನೇ ಬೇಕು. ನಮ್ಗೆ ರಾಹುಲ್ ಗಾಂಧಿ ಬಂದ್ರೆ ನಾವು ಬಡವರೆಲ್ಲ ಇರ್ತೀವಿ. ಅನ್ನಭಾಗ್ಯ ಎಲ್ಲ ಕೊಡ್ತಾ ಇದ್ದಾರೆ, ಫ್ರೀದೆಲ್ಲ ಕೊಡ್ತಾವ್ರೆ, ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತಾವ್ರೆ, ವಿದ್ಯಾವಂತಗಳಿಗೆ ಎರಡ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಕೊಡ್ತಾವ್ರೆ. ಇದೆಲ್ಲ ಬಸ್ ಫ್ರೀ ಎಲ್ಲ ಮಾಡಿದೀವಿ. ಇನ್ನು ಇವ ಹತ್ತು ಹತ್ತು ವರ್ಷ ಆಯ್ತು ಮೋದಿ ಬಂದು, ಒಂದು ಪಾಯಿಂಟ್ ಏನಾದ್ರು ತೋರಿಸ್ಬಿಟ್ರೆ ನಾವು ಅವಾಗ ಕಾಲ್ ಕೆಳಗಡೆ ಬಿಟ್ಬಿಡ್ತೀವಿ. ಒಂದು ಪಾಯಿಂಟ್ ಒಂದು ಪಾಯಿಂಟು ತೋರಿಸಿಲ್ಲ ನರೇಂದ್ರ ಮೋದಿ ಅವರು. ಎಲ್ಲ ಅಚ್ಚ ದಿನ ಅಚ್ಚ ದಿನ ಅಂದ್ರಲ್ಲ, ಎಲ್ಲ ಅಚ್ಚ ದಿನ ಆಗಿದೆ ತೋರಿಸ್ಬಿಡ್ರಿ ನೋಡೋಣ. ಈ ಜನರನ್ನೆಲ್ಲ ಫಸ್ಟ್ ಒಂದು ಪಿತ ಬಂದ್ರು, ಓ ಹಿಂದೂ ಮುಸ್ಲಿಮ್ಸ್ರೆಲ್ಲಾನು ಇದು ಮಾಡ್ಬಿಟ್ಟಂತ ಅವಾಗ ಓಟ್ ತಗೊಂಡೋದ್ನು. ಮತ್ತೆ ಬಂದು ರಾಮಂದ ಇದಕ್ಕೊಂಡು ಬಂದು ಇವಾಗ ರಾಮನ್ ಪಾರ್ಟಿ ಅಂತ ಇರ್ತಾವ್ರೆ. ಏನ್ ಸರಿ ಇದೆಲ್ಲ ರಾಮನ್ ಪಾರ್ಟಿ? ದೇವ್ರು ನೋಡಿದಾರ? ದೇವ್ರಂದ್ರೆ ನಮ್ಮ ಎದೆ ಮೇಲೆ ಇರೋದು ದೇವ್ರು, ನಮ್ಮ ತಂದೆ ತಾಯಿರು ದೇವ್ರು, ಅವರೆಲ್ಲ ದೇವ್ರು. ನಾವ್ ಇಲ್ಲೆಲ್ಲಿರ್ತೀವೋ ಅವರೇ ದೇವ್ರು.